ಚಿನ್ನ ಪ್ರಿಯರೇ, ಬಿಗ್ ಶಾಕ್! ದಿಡೀರನೆ ಚಿನ್ನದ ಬೆಲೆಯಲ್ಲಿ ₹27,000 ಏರಿಕೆಯಾಗಿದೆ. ನಿನ್ನೆ ಇದ್ದ ಚಿನ್ನದ ಬೆಲೆ ಇವತ್ತು ದಿಡೀರನೆ ಏರಿಕೆ ಕಂಡಿದ್ದು ಚಿನ್ನ ಪ್ರಿಯರಿಗೆ ಬಿಗ್ ಶಾಕ್ ನೀಡಿದೆ. ಹೌದು, ಇಂದು ಮೇ 6, 2025 ಚಿನ್ನದ ಬೆಲೆಗಳು ಭಾರಿ ಏರಿಕೆಯಾಗಿದ್ದು ಚಿನ್ನ ಪ್ರಿಯರಿಗೆ ಬಿಗ್ ಶಾಕ್ ನೀಡಿದೆ. ಹಾಗಾದರೆ ಸದ್ಯಕ್ಕಿರುವಂತಹ 1 ಗ್ರಾಮು, 8 ಗ್ರಾಮು, 10 ಗ್ರಾಮ್, 18, 24, 22 ಕ್ಯಾರೆಟ್ನ ಚಿನ್ನದ ಬೆಲೆಗಳು ಎಷ್ಟೆಷ್ಟಾಗಿವೆ, ಎಷ್ಟು ಏರಿಕೆ ಕಂಡಿದೆ, ನಿನ್ನೆ ಎಷ್ಟಿತ್ತು ಅಂತ ನೋಡೋಣ. ಅದಕ್ಕಿಂತ ಮೊದಲು ಯಾರಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿಯಾಗಿದ್ದರೆ ದಯವಿಟ್ಟೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ವೀಕ್ಷಕರೇ, ಮೊಬೈಲ್ ಸ್ಕ್ರೀನ್ ಮೇಲೆ ಕಾಣ್ತಾ ಇರ್ಬೋದು ಇವತ್ತು 22 ಕ್ಯಾರೆಟ್ನ ಚಿನ್ನದ ಬೆಲೆಗಳು ಯಾವ್ಯಾವ ರೀತಿ ಇದೆ, ಎಷ್ಟು ಏರಿಕೆಯಾಗಿದೆ ಅಂತ. 1 ಗ್ರಾಮ್ 22 ಕ್ಯಾರೆಟ್ನ ಚಿನ್ನದ ಬೆಲೆ ಎಂದು ₹9,025 ಆಗಿದೆ. ನಿನ್ನೆ ₹8,775 ಇತ್ತು. ಇಂದು 1 ಗ್ರಾಮ್ 22 ಕ್ಯಾರೆಟ್ನ ಚಿನ್ನದ ಬೆಲೆಯಲ್ಲಿ ₹750 ಏರಿಕೆಯಾಗಿದೆ. 8 ಗ್ರಾಮ್ 22 ಕ್ಯಾರೆಟ್ನ ಚಿನ್ನದ ಬೆಲೆ ಎಂದು ₹72,200 ಆಗಿದ್ದರೆ ನಿನ್ನೆ ₹70,200 ಇತ್ತು. ಇಂದು ಬರೋಬ್ಬರಿ ₹2,000 ಅನ್ನುವಂಥದ್ದು 8 ಗ್ರಾಮ್ 22 ಕ್ಯಾರೆಟ್ನ ಚಿನ್ನದ ಬೆಲೆಯಲ್ಲಿ ಏರಿಕೆಯಾಗಿದೆ. 10 ಗ್ರಾಮ್ 22 ಕ್ಯಾರೆಟ್ನ ಚಿನ್ನದ ಬೆಲೆಯಲ್ಲಿ ₹90,750 ಆಗಿದ್ದರೆ ನಿನ್ನೆ ₹87,750 ಇತ್ತು. ಇಂದು ಬರೋಬ್ಬರಿ ₹7,500 ಅನ್ನುವಂಥದ್ದು ಏರಿಕೆಯಾಗಿದೆ. 100 ಗ್ರಾಮ್ 22 ಕ್ಯಾರೆಟ್ನ ಚಿನ್ನದ ಬೆಲೆ ಎಂದು ₹9,02,500 ಆಗಿದ್ದರೆ ನಿನ್ನೆ ₹8,77,500 ಇತ್ತು. ಇಂದು ಬರೋಬ್ಬರಿ ₹25,000 ಅನ್ನುವಂಥದ್ದು ಕಳೆದ 24 ಗಂಟೆಯಲ್ಲಿ 22 ಕ್ಯಾರೆಟ್ನ 100 ಗ್ರಾಂ ಚಿನ್ನದ ಬೆಲೆಯಲ್ಲಿ ದಿಢೀರನೆ ಏರಿಕೆಯಾಗಿದೆ. ಇನ್ನು ಅದೇ ರೀತಿ 24 ಕ್ಯಾರೆಟ್ನ ಚಿನ್ನದ ಬೆಲೆಯಲ್ಲೂ ಕೂಡ ಭಾರಿ ಏರಿಕೆಯಾಗಿದ್ದು, ಸದ್ಯ 1 ಗ್ರಾಮ್ 24 ಕ್ಯಾರೆಟ್ನ ಚಿನ್ನದ ಬೆಲೆ ₹9,846 ಆಗಿದ್ದರೆ ನಿನ್ನೆ ₹9,573 ಇತ್ತು. ಇಂದು ಬರೋಬ್ಬರಿ ₹773 ಏರಿಕೆಯಾಗಿದೆ. 8 ಗ್ರಾಮ್ 24 ಕ್ಯಾರೆಟ್ನ ಚಿನ್ನದ ಬೆಲೆ ಎಂದು ₹78,768 ಆಗಿದ್ದರೆ ನಿನ್ನೆ ₹76,584 ಇತ್ತು. ಇಂದು ಬರೋಬ್ಬರಿ ₹7,184 ಅನ್ನೋದು ಏರಿಕೆಯಾಗಿದೆ. 10 ಗ್ರಾಮ್ 24 ಕ್ಯಾರೆಟ್ನ ಚಿನ್ನದ ಬೆಲೆ ಎಂದು ₹98,460 ಆಗಿದ್ದರೆ ನಿನ್ನೆ ₹95,730 ಇತ್ತು. ಇಂದು ಬರೋಬ್ಬರಿ ₹7,730 ಅನ್ನುವಂಥದ್ದು ಏರಿಕೆಯಾಗಿದೆ. 100 ಗ್ರಾಮ್ 24 ಕ್ಯಾರೆಟ್ನ ಚಿನ್ನದ ಬೆಲೆ ಎಂದು ₹9,84,600 ಆಗಿದೆ. ನಿನ್ನೆ ₹9,57,300 ಇತ್ತು. ಇಂದು ಬರೋಬ್ಬರಿ ₹27,300 ಅನ್ನುವಂಥದ್ದು 100 ಗ್ರಾಮ್ 24 ಕ್ಯಾರೆಟ್ನ ಚಿನ್ನದ ಬೆಲೆಯಲ್ಲಿ ಭಾರಿ ಏರಿಕೆಯಾಗಿರುವಂಥದ್ದು. ಇನ್ನು ಅದೇ ರೀತಿ 18 ಕ್ಯಾರೆಟ್ನ ಚಿನ್ನದ ಬೆಲೆಯಲ್ಲೂ ಕೂಡ ಏರಿಕೆಯಾಗಿದ್ದು, ಸದ್ಯ 1 ಗ್ರಾಮ್ 18 ಕ್ಯಾರೆಟ್ನ ಚಿನ್ನದ ಬೆಲೆ ₹7,384 ಆಗಿದೆ. ನಿನ್ನೆ ₹7,180 ಇತ್ತು. ಇಂದು 704 ರೂಪಾಯಿ ಅನ್ನುವಂಥದ್ದು ಏರಿಕೆಯಾಗಿದೆ. 8 ಗ್ರಾಮ್ 18 ಕ್ಯಾರೆಟ್ನ ಚಿನ್ನದ ಬೆಲೆ ಎಂದು ₹59,072 ಆಗಿದೆ. ನಿನ್ನೆ ₹57,440 ಇತ್ತು. ಇಂದು ಬರೋಬ್ಬರಿ ₹1,632 ಅನ್ನೋದು ಏರಿಕೆಯಾಗಿದೆ. 10 ಗ್ರಾಮ್ 18 ಕ್ಯಾರೆಟ್ನ ಚಿನ್ನದ ಬೆಲೆ ಎಂದು ₹73,840 ಆಗಿದ್ದರೆ ನಿನ್ನೆ ₹71,800 ಇತ್ತು. ಇಂದು ಬರೋಬ್ಬರಿ 2,040 ರೂಪಾಯಿ ಅನ್ನುವಂಥದ್ದು ಏರಿಕೆಯಾಗಿದೆ.
100 ಗ್ರಾಂ 18 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು 7,38,400 ರೂಪಾಯಿ ಆಗಿದೆ. ನಿನ್ನೆ 7,18,000 ರೂಪಾಯಿ ಇತ್ತು. ಇಂದು ಬರೋಬ್ಬರಿ 20,400 ರೂಪಾಯಿ ಅನ್ನೋದು 100 ಗ್ರಾಂ 18 ಕ್ಯಾರೆಟ್ನ ಚಿನ್ನದ ಬೆಲೆಯಲ್ಲಿ ದಿಡೀರನೇ ಏರಿಕೆ ಆಗಿರುವಂಥದ್ದು. ಒಟ್ಟಿನಲ್ಲಿ ನಿನ್ನೆಗೆ ಹೋಲಿಕೆ ಮಾಡಿದರೆ ಚಿನ್ನದ ಬೆಲೆಯಲ್ಲಿ ಭಾರಿ ಏರಿಕೆ ಆಗಿದೆ ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ಚಿನ್ನ ಪ್ರಿಯರಿಗೆ ಮತ್ತೆ ಬಿಗ್ ಶಾಕ್ ನೀಡ್ತಾ ಇದೆ ಚಿನ್ನ. ಸದ್ಯ ಮತ್ತೆ 1 ಲಕ್ಷ ಗಡಿ ದಾಟುವಂತಹ ಸೂಚನೆ ಅನ್ನುವಂಥದ್ದು ಚಿನ್ನದ ಬೆಲೆಯಲ್ಲಿ ಸಿಗ್ತಾ ಇದೆ.